ಅಲ್ಲ ನೋಡ್ರಿ, ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಇವ್ ಹೇಳ್ತಿದ್ದಿಲ್ಲ, ಗೆರೆ ಹಾಕಿದ್ರು. ಇದು ಗಪ್ಪಾಗಿತ್ತು. ನಿನ್ನೆ ನಾ ಭಾಷಣ ನೋಡಿದಾಗ ಆರ್ ಅಶೋಕ್ ಬಲಿನೂ ಇಟ್ಟು ಐತಲ್ಪ ನಾಲೆಜು. ಇಟ್ಟು ದಿವಸ ಯಾಕೆ ವಿರೋಧ ಪಕ್ಷ ನಾಯಕರು ಮಾತಾಡಲಿಲ್ಲ? ಈಗ ನನಗನ್ಸ್ಲಾಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ್ಯಾರ. ಹಿಂಗೆ ಕೊಯ್ ಕುಯ್ ಕೊಯ್ ಯಾವ ಅಪ್ಪ ಮಕ್ಕಳಿಗೆ ಯಾರು ಅಂಜಬಾರ್ದು, ಯಾರಿಗೂ ಅಪ್ಪಾಜಿ ಅನ್ಬಾರ್ದು. ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕಟ್ಟೆ. ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ, ಅಪ್ಪಾಜಿ ಅಥವಾ ಕಾಲು ಮುಗಿದು ಅವ್ರ ಕಾಲಲ್ಲ, ಅವ್ರ ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತೈತೆ ಅಂತವ್ರಿಗೆಲ್ಲ ಕಾಲು ಮುಗಿದು.
ಬಸನಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ.
ನಿಮಗೂ ಗೊತ್ತ, ನೀವು ಯಾರಿಗೆ ಅಪ್ಪಾಜಿ ಅಂತಾರೋ ನನಗೆ ಗೊತ್ತಿಲ್ಲಪ್ಪ.
ಆಯ್ತು ಶರತ್ ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳೋದೇನಂದ್ರೆ ಮಾಧ್ಯಮಗಳಿಗೆ ಅಪ್ಪಾಜಿ
ಅಪ್ಪಾಜಿ ಅಂದ್ರೆ ಇಲ್ಲಿದ್ದಾರೆ, ಅಪ್ಪಾಜಿ ಇಲ್ಲಿ ಕೂತಾರ.
ರಾಯ್ ರೆಡ್ಡಿ ಅವರೇ,
ಅಂತ ಅವ್ರು ಯಾರು ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅಂತ ಇಟ್ಕೊಂಡ್ಬಿಟ್ಟಾರ.
ಅಲ್ಲ, ಅದೇ ಅಪ್ಪಾಜಿ ಸಂಸ್ಕೃತಿ ಅಂದ್ರೆ ನಾಡಗೌಡರ ಸಂಸ್ಕೃತಿ ಯಾಕಂದ್ರೆ.
ಅಲ್ರಿ, ಯಾರು ಅಪ್ಪಾಜಿ ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅನ್ಕೊಂಡಾರ.
ರಾಯ್ ರೆಡ್ಡಿ ಅವರೇ,
ಒಬ್ಬೊಬ್ರು ಮುಖ್ಯಮಂತ್ರಿ ಚಂದ್ರೋತ್ ಇಟ್ಕೊಂಡಾರ.
ಅಲ್ಲ, ಯತ್ನಾಳ್ ಅವರು ಬಿಜೆಪಿ ವಿರೋಧ ಪಕ್ಷ ನಾಯಕರು.
ಮುಖ್ಯಮಂತ್ರಿ ಚಂದ್ರ ಮುಖ್ಯಮಂತ್ರಿ ಅದಾರ, ಸಾಹಿತ್ಯನ ಮುಖ್ಯಮಂತ್ರಿ ಚಂದ್ರನೇ.
ಆಯ್ತು ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ಇದು ನಾವು ಹಗುರವಾಗಿ ತಿಳ್ಕೊಬಾರ್ದು. ನಿಮ್ಗೆ ನಿಜವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಇದನ್ನ SIT ಕಡೆ ಆಗೋದಿಲ್ಲ. ನೀವು ಕ್ಲೀನ್ ಚಿಟ್ ಕೊಟ್ರಿ, ಈಗ ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ, ಈಗ ಅಧಿಕಾರಿಗಳ ಮ್ಯಾಗ ಹಾಕ್ಬಿಡು.
ಆಯ್ತು
ಅವು ಪಾಪ ಅಧಿಕಾರಿಗಳು ಅವು ಇಟ್ಟು ಅಡ್ಡಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು 3-4 ವರ್ಷ ನಾವರಿ ಎಲ್ಲಿ ಮುಂದೆ 2ನೇ ವರ್ಷಕ್ಕೆ ನೆನಪಾರಿರ್ತೀವಿ, ಮತ್ತೊಂದು ಹಗರಣಾಗಿರ್ತೈತಿ, ಮತ್ತು ತೀವ್ರ ಖಂಡನೆ, ಜೈಲು ಬರೋ, ಹೋಗಿ ಪೊಲೀಸ್ ಸ್ಟೇಷನ್ ಕುಂಡ್ರದು, PSIಗಳು ಏನಪ್ಪಾ ಟೀ ಕಾಫಿ ಸರ್, ಏನು ತರ್ಸ್ರಿ ಟೀ ಇಲ್ಲ ಕಾಯಿ ನಾನು ಬೋರ್ನಟ್ಟ ಬೇಕು, ನನಗೆ ಕಾಫಿ ಬೇಕು, ಏ ನಾನು ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರ್ಸು, ಅಪ್ಪ PSI set ಆಯ್ತು ಸರ್ ಆಯ್ತು ತಿಲ್ಲಿ. ಕಡೆಗೆ ಅವ್ರು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ, ಎದ್ದು ಹೊಂಟ್ಬಿಡ್ದೆ, ನಂದು ಇಷ್ಟೇಟ್ ಕೆಲಸ ಇದೆ, ನಂದೇನೋ ನಿಗಮದ ಕೆಲಸ ಇದೆ ಹೋಗ್ಬಿಡು. ಅವ ತಾನು ಸರ್ಕಲ್ ಇನ್ಸ್ಪೆಕ್ಟರ್, ಇಲ್ಲಪ್ಪ ಏನೋ ರಿಲೀಸ್ ಮಾಡಲ್ಲ ಸರ್, ಏ ಹೋಗೇ ಹೋಗು ನಾನು ಕಾರ್ ತರ್ಸು, ಮುಗೀತು. TV ಅವ್ರಿಗೆ ಒಂದಿಟ್ಟು TV ಅವ್ರು ಇದ್ದೇ ಇರ್ತಾರ. ಭಾರಿ ಹೋರಾಟ, ಗಡಗಡ ಗಡ ನಡಕಿದ ಸರ್ಕಾರ. ಏನು ಗಡಗಡನೂ ಇಲ್ಲ, ಪಾಡ್ ಪಾಡನೂ ಇಲ್ಲ, ಏನೂ ಇಲ್ಲ. ಬಂದರು, ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ, ಏನು ತಪ್ಪು ತಿಳ್ಕೊಬೇಡಿ ಸರ್, ಮ್ಯಾಗಿನ ಪ್ರೆಷರ್ ಹೈಕಮಾಂಡ್ ಮಾಳೆ ಏನು ಸರ್, ಮ್ಯಾಗಿನ ಪ್ರೆಷರ್ ಭಾಳ ಇದೆ, ನಮ್ಮದು ಯಾವುದು ತೆಗಿಲಿಕ್ಕೆ ಹೋಗಬೇಡ ಸರ್, ನಿಮ್ಮನ್ನ ಅಭಿನಂದಿಸ್ತೀವಿ ಸರ್, ಯಾಕಂದ್ರೆ ನೀವು ರಾಜೀನಾಮೆ ತಗೊಂಡ್ರೆ ತೀವ್ರವಾಗಿ ಅಭಿನಂದಿಸ್ತೀವಿ. ಇದು ಯಾಕೆ ಭಾಷಣ ಮಾಡೋದು, ಇಲ್ಲಿ ಯಾಕೆ ಬರ್ಬೇಕಿಲ್ಲ, ಅಲ್ಲಿ ರೋಡ್ ಮ್ಯಾಗ ಮಾಡ್ರಲ್ಲ
ಅಧ್ಯಕ್ಷರೇ, ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿಗಳು, ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಭಿಮಾನ
ಆಯ್ತು, ಈಗ ಅವ್ರು ಬೇರೆ ಮಾತಾಡ್ಲಿ.
ಬಾ, ಚೆನ್ನಾಗ್ ಮಾತಾಡತ್ತಾರ, ಮಾತಾಡ್ಲಿ ಮಾತಾಡ್ಲಿ.
ಇದೆ. ಬಟ್ ಗೌಡ್ರು ಹೇಳ್ದಂಗೆ ನಾವ್ ಯಾರು ಇಲ್ಲ ಅಧ್ಯಕ್ಷರೇ.
ಆಯ್ತು ಅವ್ರು ಅಲ್ಲಲ್ಲ,
ಅಧ್ಯಕ್ಷರೇ. ಅದು ನನಗೆ ಮಾತಾಡಕ್ ಅವಕಾಶ
ಇಲ್ಲ, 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 ದಯಮಾಡಿ ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಭಿಮಾನ ಇದೆ.
ಅವ್ರವ್ರ ಹೇಳ್ಬೇಕಾಗ್ತದೆ.
ಮಾತಾಡ್ಲಿ ಬಿಡೋಣ, ಮಾತಾಡ್ಲಿ ಬಿಡಿ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಕ್ಯಾಬಿನೆಟ್ ದೊಳಗೆ ಅವ್ರು ಸಚಿವರಾಗಿ ಕೆಲಸ ಮಾಡಿದವರು.
Yatnal ಮಾತಾಡಿ ಸುಮ್ಮನೆ ಚೆನ್ನಾಗಿ ಮಾತಾಡ್ತಿದ್ದೀರಾ, ಮಾತಾಡಿ ಮಾತಾಡಿ ಮಾತಾಡಿ, ಚೆನ್ನಾಗಿ ಮಾತಾಡ್ತೀರಿ, ಮಾತಾಡಿ ಸರ್.
ನಾನು ಅವ್ರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಗೌಡ್ರೆ, ಗೌಡ್ರೆ, ತಮ್ಮ ಮಾತಿನ ಮೇಲೆ,
ಅದಕ್ಕೆ
ಆಯ್ತು, ಮುಗಿಸಿ ಗೌಡ್ರೆ, ಯತ್ನಾಳ್ ಅವ್ರೆ, ಯತ್ನಾಳ್.
ಗೌಡ್ರೆ, ತಮ್ಮ ಮಾತಿನ ಮೇಲೆ ತಮ್ಮ
ಒಳ್ಳೆ
ಯತ್ನಾಳ್ ಸಾಹೇಬ್ರೆ ಮಾತಾಡಿ.
ಅಬ್ಬಾಬಾಬಾಬಾ, ಎಷ್ಟು ದೊಡ್ಡವದಪ್ಪ, ಎಷ್ಟು ದೊಡ್ಡವ ನನಗೆ.
ಆಯ್ತಾ, ಮುಗಿಸ್ತಾರೆ ಈಗ ಭಾಷಣ ಮುಗಿಸ್ತಾರೆ.
Basanagouda Patil ಯತ್ನಾಳ್ರು
ಎಷ್ಟು ದೊಡ್ಡವದಪ್ಪ, ನನಗೆ ಬುದ್ಧಿ ಹೇಳಕು.
ಚೆನ್ನಾಗಿ ಮಾತಾಡ್ತಾರೆ, ಮಾತಾಡಿ ಸರ್ 10 ನಿಮಿಷ.
ಅವ್ರಿಗೆ ಹೇಳೋಷ್ಟು ನನ್ನ ದೊಡ್ಡವಿಲ್ಲ ಸರಿ, ಆದ್ರೂ ನೋವಿಂದ
ನಮಗೆ ನೋವಾಗಿದೆ ನಿನಗೆ ಗೊತ್ತಾ ಅಧ್ಯಕ್ಷರೇ?
ಮೇಲೆ ಹಿಡಿತಾ ಇರ್ಲಿ, ಅವ್ರ ಮಾತಿನ ಮೇಲೆ ಹಿಡಿತಾ.
ನನಗೆ ಎಲ್ಲ ಅರ್ಹತೆ ಇದ್ರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಪುಣ್ಯಾತ್ಮನ ಕಾಯಕ ಬಣ ಮಂತ್ರಿ ಆದಂತಾವ್ ಇನ್ನೂ ತನ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ, ಇನ್ನೂ ತನ ಯಾವುದೇ ಭೂಮಿ ನಾನು ನುಂಗಿಲ್ಲ. ಆದ್ರೂ ನನಗೇನು ಯಾಕೆ
ಅದು ಇನ್ನೊಮ್ಮೆ ಚರ್ಚೆ ಈಗ ಇದು ನೋಡುವ ಈಗ ಅದಲ್ಲಿ.
ಇದನ್ನೇ ನಾ ಹೇಳ್ತಾ ಇದ್ದೀನಿ. ನಾ ಹೇಳುವುದೇನಂದ್ರೆ, ದಯವಿಟ್ಟು ನಿಮ್ದು ಕೊನೆಯದೈತಿ, ಒಳ್ಳೆ ಕೆಲಸ ಮಾಡ್ರಿ. ಮುಂದೇನು ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ, ಹೆಂಗಾದ್ರೂ ರಿಟೈರ್ಡ್ ಆಗಿರೋದು ರೀ. ಮುಂದೆ ನೀವು ಗವರ್ನರ್ ಪರ್ನರ್ ಆಗೋದಿಲ್ಲ, ಯಾಕಂದ್ರೆ ಸರ್ಕಾರ ಇನ್ನೂ 20 ವರ್ಷ ನರೇಂದ್ರ ಮೋದಿ ಅವ್ರದ್ದೇ ಇರೋದು. ಅದಕ್ಕೆ ಮುಖ್ಯಮಂತ್ರಿಗಳೇ, ನೀವೇನು ಇವತ್ತು ಮೌನ ಆಗಿರಲ್ಲ, ನೀವೇನೂ ನಿರ್ಣಯ ತಗೋಲಾರಷ್ಟು ಅಸಹಾಯಕರು ಏನಾಗಿರಲ್ಲ, ಇದು ನಿಮಗೆ ಗೌರವ ತರುವಂಥದ್ದಲ್ಲ. ನೀವು ಗಟ್ಟಿಯಾಗ್ರಿ, ಜನ ನಿಮ್ಮ ಹಿಂದಿದ್ದಾರೆ.
ಓಕೆ.
ಇಷ್ಟಾದರೂ ಅಧ್ಯಕ್ಷರೇ, ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ, ಯಾರೂ ಇಡೀ ಪರಿಶಿಷ್ಟ ಪಂಗಡದ MLAಗಳು ಮಾತಾಡ್ತಾ ಇಲ್ಲ, ಖಂಡನೆ ಮಾಡ್ತಾ ಇಲ್ಲ. ಮ್ಯಾಗಿನ ಪ್ರೆಷರ್ ಬಂದ ಮ್ಯಾಗ ಕೆಲವೊಂದು ಮಾತಾಡ್ತಾ ಇದ್ದಾರೆ. ನಾವು ಎಲ್ಲಿ ಇದು ಪರಿಶಿಷ್ಟ ಜಾತಿ ಏನು ನ್ಯಾಯ ಕೊಡ್ಲಕತ್ತೀವಿ ರೀ? ಆ ಜನಾಂಗದವ್ರಿಗೆ ಮಾತಾಡಲಿಲ್ಲ ಅಂದ್ರೆ ಯಾರು ಮಾತಾಡೋದು? ನಾವು ಮಾತಾಡೋದಾ? ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ, ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆ್ಯಕ್ಷನ್ ಆಗ್ತಿದ್ರೆ ಮಾಡಿ, ಇಲ್ಲಿಕಂದ್ರೆ ಕುರ್ಚಿ ಖಾಲಿ ಮಾಡಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ.